ಅವರನ್ನು ಬಿಟ್ಟು ಬಿಡಿ.
ಸರ್,
ಇವರ ಕಳ್ಳ ವ್ಯವಹಾರ ನಿಮಗಿನ್ನೂ ತಿಳಿದಿಲ್ಲ ಸರ್.
ಸರ್ಕಾರದ ಕಣ್ಣಲ್ಲಿ ಮಣ್ಣೆರಚಿ, ಸರ್ಕಾರದ
ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ನಾವೇ ಗುಂಡರೆಂದು ನಮ್ಮ ಗುಂಡಾಗಿರಿ ಮುಂದುವರಿಸಿ ಬಡವರ ರಕ್ತ ಕುಡಿದು ದಿಟ್ಟತನದಿ ನ್ಯಾಯ ದೇವತೆ ತಲೆ ಮೇಲಿಟ್ಟು ಮೆರಿತಾ ಇದ್ದಾರೆ ಈ ಡಕಾಯಿತರು. ಅದಕ್ಕಾಗಿ ಇವರಿಗೆ ಸಂಪೂರ್ಣ ಶಿಕ್ಷೆ ಆಗುವವರೆಗೂ ನಾನು ಇದಕ್ಕೆ ಅವಕಾಶ ಕೊಡೋದಿಲ್ಲ.
ನಾನು ಹೇಳ್ತಾ ಇದ್ದೀನಿ, ನಿಮ್ಮ ತಂದೆಯ ವಿರುದ್ಧಾಗಲಿ ಅವರನ್ನು ಬಿಟ್ಟು ಬಿಡಿ. ಇಲ್ಲದಿದ್ದರೆ ನಾನು ನನ್ನ ಮೇಲೆ ಆಕ್ಷನ್ ತೆಗೆದುಕೊಳ್ಳಬೇಕಾಗುತ್ತದೆ.
ನೀವು ನನ್ನ ಮೇಲೆ ಆಕ್ಷನ್ ತೆಗೆದುಕೊಳ್ಳುತ್ತೀರಾ? ಏನು ಮಾತನಾಡ್ತಾ ಇದ್ದೀರಾ ಸರ್ ನೀವು? ನಿಷ್ಠಾವಂತ ಮೇಲಾಧಿಕಾರಿಗಳಾದ ನೀವು ಇಂಥ ತಲೆ ಹಿಡುಕರಿಗೆ ತಲೆ ಬಾಗುವುದೇ? ಹಿಂದೊಮ್ಮೆ ನಾನು ಇಂಥ ಕೇಸುಗಳನ್ನು ಹಿಡಿದಾಗ ನನ್ನ ಬೆನ್ನು ತಟ್ಟಿ ಚಪ್ಪಾಳೆ ಬಾರಿಸಿ ನನ್ನ ಹೆಸರನ್ನು ಕೊಂಡಾಡಿದ ನೀವು ಇಂದು ನನಗೆ ಈ ತರನಾಗಿ ಹೇಳ್ತಾ ಇದ್ದೀರಾ? ನೋಡಿ ಸರ್, ನನ್ನ ಪ್ರಾಣ ಹೋದರೂ ನನಗೆ ಚಿಂತೆ ಇಲ್ಲ.
ಈ ವಿಷಯದಲ್ಲಿ
ಈ ವಿಷಯದಲ್ಲಿ ನಾನು ಯಾರಿಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ.